ಅಂಗವಿಕಲರ ಮೇಲೆ ಕರುಣೆ ತೋರಿಸಿ, ದಯಾ ತೋರಿಸಿ, ತಾವು ಏನು ಒಂದು ಬರುವಂತ ದಿನಗಳಲ್ಲಿ ಈ ಒಂದು ಮನವಿ ತಗೊಂಡು ತಮ್ಮ ತಮ್ಮ ರಾಜ್ಯ ಸರ್ಕಾರ ಕಳಿಸಿ ಜಿಲ್ಲಾ ಮಟ್ಟದಲ್ಲಿರುವಂತ ನಾವು ಈಗಾಗಲೇ ನೀವು ಸಾಕಷ್ಟು ಪತ್ರಗಳು ಬರ್ತೀವಿ. ಹಾಗಾಗಿ ಒಂದಿಷ್ಟು ನಮ್ಮ ಜೊತೆ ನಾವು ಪ್ರಮುಖರ ಒಂದು ಅರ್ಧ ಗಂಟೆ ತಾವು ಏನೇನು ಮಾಡಬೇಕಾಗತ್ತೆ, ನಾವು ಏನೇನು ಮಾಡಬೇಕು ನಿಮ್ಗೆ, ಅದು ಇದು ಏನೇನು ಕಾರ್ಯರೂಪಕ್ಕೆ ತರಾಗ್ತದೆ, ಬರುವಂಥ ದಿನಗಳಲ್ಲಿ ನೀವು ನಮ್ಮನ್ನು ಒಂದು ಕರೆಸಿ ಒಂದು ಜಿಲ್ಲಾಧಿಕಾರಿಗಳು ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀವಿ.
ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ನಮಗೆ ಸಮಸ್ಯೆಗಳೇನಿದೆ ಅನ್ನುವಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಮತ್ತು ಇವತ್ತು ಕೂಡ ಬೇಡಿಕೆಗಳು ಏನೇನು ಅಂತ ಹೇಳಿದ್ದಾರೆ. ಎಲ್ಲ ಮಟ್ಟದಲ್ಲಿ ಅದರಲ್ಲಿ ಏನೇನು ಸಮನ್ವಯ ಸಾಧಿಸಿ ನಮ್ಮ ಬೇಡಿಕೆಗಳಿಗೆ ಪರಿಹಾರ ಕೊಡಬೇಕಾಗ್ತದೆ, ಅದನ್ನು ನಮ್ಮ ಹಂತದಲ್ಲಿ ಏನೇನು ಮಾಡಲಿಕ್ಕಾಗುತ್ತದೆ ಅದನ್ನು ಅದನ್ನು ಒಂದು ಮೊನ್ನೆನೂ ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ, ಎಲ್ಲ ಕೂಡ ಮಾಡ್ಕೊಂಡಿದ್ದೀವಿ. ಒಂದು ಪಂಚಾಯತ್ ಕಾಯ್ದೆಯಿಂದ ಐದು ಪರ್ಸೆಂಟ್ ಅನುದಾನ ಯಾವ ಪಂಚಾಯತ್ನಲ್ಲಿ ಎಲ್ಲಿ ಖರ್ಚಾಗುತ್ತೆ ಖರ್ಚು ಮಾಡೋದು ಆಗಿದೆ.
ಇಲ್ಲ.
ತಾಲೂಕು ಮಟ್ಟದಲ್ಲಿ ಆಗ್ತದೆ ಬಗ್ಗೆ ಹೇಳಿದ್ರು. ಬಿ ಆರ್ ಡಬ್ಲ್ಯೂ ಎಂ ಆರ್ ಮತ್ತೆ ಬೇರೆ ಬೇರೆ ಆಗಿದೆ. ಪೆನ್ಷನ್ ಬಗ್ಗೆ ಆಗಿದೆ. ಸಾಕಷ್ಟು ತಾಲೂಕು ಮಟ್ಟದಲ್ಲಿಯೂ ಕೂಡ ತಾಲೂಕು ವಿಚಾರಗಳು ಕೂಡ ಇದೆ, ಅದನ್ನು ಪರಿಹರಿಸಬೇಕು.
ಇದು ಜ್ಯೋತಿ ಮೇಡಮ್
ಜಿಲ್ಲಾ ಮಟ್ಟದಲ್ಲಿ
ಆಯ್ತಾ?
ಕೂಡ ಕೂಡ ಆದರೆ ಸುಮಾರು ಒಂದು ಏಯ್ಟಿ ಪರ್ಸೆಂಟ್ ಅಲ್ಲೇ ಆ ಹಂತದಲ್ಲಿ
ಅದಾನಂತರ ಅವನೇ ಬಂದ ನೀ ಬಾ.
ಎಲ್ಲ ಕೇಂದ್ರಕ್ಕೆ ಅಲ್ಲಿ ಕೂಡ ಅಲ್ಲಿ ಸಾಗ ಇದು ಟ್ರಾನ್ಸ್ಫರ್ ಮಾಡಿಕೊಡ್ತದ್ದು ಇಲ್ಲಿ ಕರ್ಕೊಂಡು ತುಂಬಾ ಕಷ್ಟ. ಸುಮಾರು ಡಿಸ್ಟ್ರಿಕ್ಟಲ್ಲಿ ಏನಂದ್ರೆ ಅಟ್ಲೀಸ್ಟ್ ತಾಲೂಕು ಮಟ್ಟದಲ್ಲಿ ಆ ಶೆಡ್ಯೂಲ್ ಅನ್ನು ನನ್ನ ಆಫೀಸ್ಗೆ ಬಿಡಿ, ನಾನು ಡೇಟ್ ಫಿಕ್ಸ್ ಮಾಡಿ ಆರ್ಡರ್ ಮಾಡಿ ಕೊಡ್ಬೇಕಂತ ನಾನು ಮೊನ್ನೆ ತಾವು ಏನು ಹೋಗಿದ್ರಲ್ಲ ಮಾರ್ಕೆಟ್ ಏನು ಹೇಳಿದೆ, ಅದು ಒಂದು ಕರೆಕ್ಟಾಗಿ ಐದು ಪರ್ಸೆಂಟ್ ಅನುದಾನ ಎಲ್ಲಿ ಖರ್ಚು ಮಾಡಿದ್ದಾರೆ ಪಂಚಾಯತ್ ಗೊತ್ತಿರಲ್ಲ ಅಂತ. ಎಲ್ಲ ಪಂಚಾಯತ್ಗಳು ತಲಾ ಐದು ಲಕ್ಷ ಐದು ಲಕ್ಷ ಆ ಪಂಚಾಯತ್ ಒಳಗಡೆನೆ ಕನ್ವರ್ಷನ್ ಮಾಡ್ತಾರೆ ಆದೇಶ ಮಾಡಿದ್ದೇನೆ. ಎಲ್ಲ ಸಿ ಒ ಮುಖಾಂತರ ಎಲ್ಲ ಪಂಚಾಯತ್ಗಳಿಗೆ ಹೋಗಿದೆ. ಬರುವಂತ ದಿನಗಳಲ್ಲಿ ಅದು ಕೂಡ ಬರುತ್ತೆ. ಈಗ ಸಾಕಷ್ಟು ವಿಲೇಜ್ ಕಾರ್ಡ್ನಲ್ಲಿ ಇರುವಂತ.
ಅಲ್ಲಿ ನೀವು ಸೋಂಕಿದ್ರಿಂದ ನೀವು ಕೇಸ್ ದಾಖಲ ಮಾಡ್ಕೊಡಿ ಅಂದ್ರ ಪೊಲೀಸ್ ಸ್ಟೇಷನ್ ಯಾವ ಅಧಿಕಾರಿ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮೊನ್ನೆ ಎಸ್ ಪಿ ಆಫೀಸ್ಗೆ ಹೋಗಿ ಸರಿ, ಎಸ್ ಪಿ ಆಫೀಸ್ನಾಗ ರ್ಯಾಂಪ್ ಇದ್ರು, ಅವ್ರಿಗೆ ಹೋಗಿ ಕೇಳಿದ್ರೆ ನಾವೇನ್ ಮಾಡ್ಬೇಕಪ್ಪ, ಗಾಡಿ ಅಲ್ಲೇ ಹಚ್ಚುವ, ಇಲ್ಲಿ ಗಾಡಿ ತರಬೇಡ ಅಂತ ಅಂತಾರೆ. ನಮ್ಮ ಜಿಲ್ಲಾ ಅಧಿಕಾರಿಗಳು ನಮ್ಗ ಒಂದು ತಂದೆ ತಾಯಿಗಿಂತ ಹೆಚ್ಚಿಗೆ ಸ್ಥಾನ ಕೊಟ್ಟರೆ ಎರಡ್ ಸಾವಿರದ ಹದಿನಾರದಾಗ ನಾವು ಒಂದು ತಂದೆ ತಾಯಿಗೆ ಹೇಳಿಲ್ಲಪ್ಪ ಅಂದ್ರೆ ನಾವು ಜಿಲ್ಲಾಧಿಕಾರಿಗೆ ಹೇಳುವಂತ ಇದು ಆಗ್ತದ. ಹೀಗಾಗಿ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್, ನಮಗೆ ಯಾವುದೇ ರೀತಿಯಲ್ಲಿ ದ್ವೇಷ ಇಲ್ಲ. ಏನಪ್ಪಾ ಅಂದ್ರೆ ಈ ಒಂದು ಸಿಸ್ಟಮ್ ಏನಿದೆ ನಮ್ಮ ಅಂಗವಿಕಲರಿಗೆ, ಯಾಕಂದ್ರೆ ಒಂದು ರೀತಿಯಲ್ಲಿ ನೋಡ್ತಾ ಇಲ್ಲ. ನಾವು ನಿಮ್ಮ ಜೊತೆಯಲ್ಲಿ ಬಳಸ್ತೀವಿ, ನಮ್ಗೆ ಅನುಕಂಪ ಬೇಡ, ಅವಕಾಶ ಕೊಡ್ರಿ. ನೀವು ಸ್ವಲ್ಪ ಎದ್ದು ನಿಲ್ಲಕ್ಕೆ ನಮ್ಗೆ ಸಹಾಯ ಮಾಡಿದ್ರೆ ನಾವು ಎದ್ದು ನಿಲ್ತೀವಿ. ಯಾಕಂದ್ರೆ ನಮ್ಮ ಎಂ ಎಸ್ ಕೇರ್ ಸರ್ ಅವ್ರು ಎರಡು ಅಂಕಲ್ ಇಲ್ಲ ಅಂದ್ರು ಅವರು ತಹಸೀಲ್ದಾರ್ ಆಫೀಸ್ ರಿಸೈನ್ ಮಾಡಿ ಮೂರು ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ಪಾಠ ಕೇಳ್ತಾರ. ಒಂದು ನೂರ ಐವತ್ತು ಜನ ಗೌರ್ಮೆಂಟ್ ಸಂಬಳ ತಗೋತಾರ, ಸಂಬಳ ತಗೋತಾರ. ಆ ರೀತಿಯಲ್ಲಿ ನಾವು ಇಷ್ಟೇ ಕೇಳೋದು, ನಮ್ಗೆ ಅವಕಾಶ ಕೊಡ್ರಿ ಮತ್ತು ನಮ್ಗೆ ಅವಹೇಳನ ಮಾಡಬೇಡಿ. ಪ್ರತಿಯೊಂದು ಇಲಾಖೆ ನೋಡಿದರೆ ಈಗ ಅಂಗವಿಕಲರು ಹೋಗ್ಬೇಕು ಸರ್ಕಾರದ ದವಾಖಾನೆಗೆ, ಮ್ಯಾಗ ಹೋಗ್ಬೇಕು ಸೀದಾ.
ಇವತ್ತಿನ ದಿವಸ ನಾವು ವಿಶ್ವ ಅಂಗವಿಕಲ ದಿನಾಚರಣೆ ಬಹಿಷ್ಕಾರ ಮಾಡುವ ಉದ್ದೇಶ ಏನಂದರೆ, ನಮಗೆ ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ರೀತಿ ಮಾಶಾಸನ ಆಗಲಿ, ಸರ್ಕಾರಿ ಇಲಾಖೆಯಲ್ಲಿ ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳಲಾಗಲಿ, ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಮಗೆ ಯಾವುದೇ ರೀತಿ ಇವತ್ತು ನಮಗೆ ಸೌಲಭ್ಯ ಸಿಗ್ತಾ ಇಲ್ಲ.
ಬೇಕೇ ಬೇಕು. ವಿರುದ್ಧ ವಿಶೇಷವಾಗಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಅಂಗವಿಕಲ
ನಾವು ಇವತ್ತು ಸರ್ಕಾರಕ್ಕೆ ಏನು ಹೇಳ್ತೀವಿ, ಸರ್ಕಾರದ ನಮ್ಮ ಆಳುವ ಜನಪ್ರತಿನಿಧಿಗಳು ತಾವು ಯಾವ ರೀತಿ ಐದು ವರ್ಷಕ್ಕೊಮ್ಮೆ ತಮ್ಮ ಏನು ಒಂದು ಪೆನ್ಷನ್ ಆಗಲಿ ಮತ್ತು ಒಂದು ಸಂಬಳವನ್ನು ಹೆಚ್ಚಿಗೆ ಮಾಡ್ತಾರಲ್ಲ, ಅದೇ ರೀತಿ ನಮ್ಮ ಅಂಗವಿಕಲರಿಗೂ ಕೂಡ ಪ್ರತಿ ವರ್ಷ ಮತ್ತು ಅಥವಾ ಐದು ವರ್ಷಕ್ಕೊಮ್ಮೆ ಪರಸ್ಪರ ಮಾಶಾಸನ ನಮಗೆ ನೀಡಬೇಕಂತೇಳಿ ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಮಲ್ಲಿಕಾರ್ಜುನ ಉಮ್ರಾಣಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಂಗವಿಕಲ ಹಾಗೂ ಪಾಲಕರ ಒಕ್ಕೂಟ.
ಎಲ್ಲರಿಗೂ ಮನವಿ ಕೊಟ್ರು. ಅಲ್ಲಿ ಹೋದ ಬಳಿಕ ಏನಂತಾರ, ಆಯ್ತಂತಾರ. ನಿಮ್ ಬತ್ತೆ ಬಂದಾಕರ ನಿಮ್ಮ ಒಂದು ಭಯದಿಂದ ನಮಗ ಪ್ರೀತಿಯಿಂದ ಮಾತಾಡ್ತಾರ. ಮತ್ತು ನೀವು ಇಲ್ಲಾರಕರ ಹೋದ ತಿಳ್ಕೊರಿ, ಒಂದ್ ಅವ್ರ ಮನೆ ನಾಯಿ ಇರ್ತದ, ಅದಕ್ಕಿಂತ ಅದು ಕೆಳಗ್ ಮಾಡ್ತಾರ. ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಆರ್ ಟಿ ಆಫೀಸ್ ಕಟ್ಟಿರ್ತಾರೆ. ಹೌದ್ರಿ. ಒಂದು ಅದಕ್ಕೆ ರ್ಯಾಂಪ್ ಇಲ್ಲ, ಇನ್ನೂ ಒಂದು ಲಿಫ್ಟ್ ಇಲ್ಲ. ಅಂಗವಿಕಲ ತೆಳ್ಕೊಂಡಿರ್ಬೇಕು, ಅಧಿಕಾರಿಗಳು ಮ್ಯಾಗ ಇರ್ತಾರ. ಹೇಳಿದ್ರೆ ಬರ್ತಾರ ಅಲ್ಲೇ ಕೊಂಡ್ರು. ಏನ್ ಸರಿ, ನಾವ್ ಏನ್ ತಪ್ಪು ಮಾಡಿದ್ದೆ? ಎರಡ್ ಸಾವಿರ ಹದಿನಾರು ಆಗ್ತದೆ ಹೇಳ್ತದ. ಈ ವಿಶ್ವ ವಿಕಲಚೇತನ ದಿನಾಚರಣೆ ಮಾಡೋ ಉದ್ದೇಶ ಏನು? ಅಂಗವಿಕಲರಿಗೆ ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಸ್ವತಂತ್ರವಾಗಿ ಸುಧಾರಣೆಗೆ ಅವಕಾಶ ಮಾಡಬೇಕು, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕಂದ್ರೆ ಇದು ದಿನಾಚರಣೆ ಮಾಡ್ತಾರೆ. ಬಟ್ ಮೂವತ್ತೈದು ವರ್ಷ ಗತಿಸಿ ಹೋಯ್ತು ಸರ್ ಈ ದಿನಾಚರಣೆ ಬಂದು. ಇಲ್ಲಿ ತನಕ ಕೂಡ ಏನಾಗ್ಯದಪ್ಪ, ಅಂಗವಿಕಲರಿಗೆ ಆಡ್ಸೋದು, ಆಡಿಸ್ಬೇಕಂತ ಒಂದು ಐದತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದು, ಅವ್ರಿಗೆ ಒಂದು ಕ್ಯಾಬ್ ಕೊಡೋದು, ಒಂದು ಸ್ವೀಟ್ ಕೊಡೋದು, ಹೋಗ್ಬಿಡೋದು. ಬಟ್ ಇದೇ ರೀತಿ ಆದ್ರೆ ನಮ್ಮ ದಿನಾಚರಣೆ ಒಂದು ಅರ್ಥ ಬರ್ಬೇಕಂದ್ರೆ ನಾವು ಇವತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಹೇಳ್ತಿದ್ದಾರೆ. ನಾವು ಜಿಲ್ಲೆಯಲ್ಲಿ ನಮ್ಗೆ ಏನು ಇದಿಲ್ಲ, ಬಟ್ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಇದನ್ನು ಬಹಿಷ್ಕಾರ ಮಾಡ್ಬೇಕು. ಯಾಕಂದ್ರೆ ನಾವು ಇವತ್ತು ದಿವಸ ಖುಷಿ ಪಡ್ಬೇಕಾದ ದಿನ.